Hi friend.
అట్లా రోడ్ బాధ చేసేసింది.
ಈಗ ಹೊರಡ್ತಿದ್ದೀರಿ ಫ್ರೆಂಡ್ಸ್ ನಾವು ಕೆಳಗಡೆಕ್ಕ. ಇವಾಗ ಈ ಲಲಿತಕ್ಕ ನಿಮ್ಮ ಅಕ್ಕ ಮಟ್ಲು ಚೂಪಿ
ఆ?
హాయ్ అను, హాయ్ అను, హాయ్ అను.
ಹಿಂಗಳಿ. ನಮ್ ಗುಂಡು ನಮ್ ಗುಂಡು ಬಸ್ ಇನ್ನೊಂದು.
ఉమ్, హాయ్. హాయ్.
ಈ ಕಡೆ ಒಂದು ಗುಂಡು ಬಸ್, ಹಿಂದೆ ಒಂದು ಗುಂಡು ಬಸ್,
ఏ ನಂಗುಂಡೆ ಲಲ್ಲಪ್ಪ
ಮೂರ್ ಗುಂಡು ಬಸ್ಗಳಿವತ್ತು ನಮ್ಮ ನಮ್ಮ ಕಾರಲ್ಲಿ. ಇವತ್ತು ಇವತ್ತು ಕಾಳಹಸ್ತಿ ಹೋಗ್ತಾ ಇದೀವಿ. ನಮ್ಮ ಅವತಾರ ನೋಡಿ ಏನ್ ಅನ್ಕೋಬೇಡ್ರಿ. ಹೋಗಿ ಫ್ರೆಶ್ ಅಪ್ ಆಗ್ತೀವಿ. ಇವಾಗ ಹೋಗಿ ಫ್ರೆಶ್ ಅಪ್ ಆಗೋದು. ಇವ್ರೇನಪ್ಪ ಇದೇ ಅವತಾರದಲ್ಲಿದ್ದೀರಾ ಅನ್ಕೊಂಬೇಡ್ರಿ ಯಾರೂನು, ಓಕೆನಾ?
మన కింది ఆడేది.
ತಿರುಮಲ ಇಂದ ತಿರುಪತಿಗೆ ಹೋಗ್ತಾ ಇದೀವಿ ಈಗ. ರಿಟರ್ನ್ ಹೋಗ್ತಾ ಇದೀವಿ ನೋಡಿ ನಾವು ಇವಾಗ.
ನನ್ನ ಮಗನಿಗೆ ಕ್ಯಾಮ್ರಾ ತೋರಿಸಿದ್ರೆ ಸಾಕು, ಹಾಯ್ ಫ್ರೆಂಡ್ಸ್ ಅಂದ್ಬಿಡ್ತಾನೆ. ಅವ್ರಿಗೇನೋ ಒಂಥರ ಖುಷಿ ಅಲ್ವಾ, ಅದಕ್ಕೆ. ಇಲ್ಲಿ ನಾವು ಮೆಟ್ಲದೆಲ್ಲ ತೋರಿಸ್ತಾ ಇದ್ದೀವಲ್ಲ, ನಾವು ಹೀಗೆ ಮೆಟ್ಲು ಹತ್ಕೊಂಡು ಹೋಗೋದು. ಅಂದರೆ ಹೋಗುವಾಗ ಇವೇನೂ ತೋರಿಸಲ್ಲ, ಬರಲ್ಲ ರೋಡಲ್ಲಿ. ನಾವು ರಿಟರ್ನ್ ಹೋಗ್ತೀವಲ್ಲ ಆ ಟೈಮಲ್ಲಿ ಇವೆಲ್ಲ ಕಾಣಿಸುತ್ತೆ. ನಾವು ಒಂದು ಫೋರ್ ಫೈವ್ ಟೈಮ್ಸ್ ಹತ್ತಿದ್ದೀವಿ ಬೆಟ್ಟನ. ಇದೇ ರೋಡಲ್ಲೇ ನಾವು ಹತ್ತಿರೋದು. ಶ್ರೀವಾರಿ ಮೆಟ್ಲು ಅಂತ ಅಂತಾರೆ ನೋಡ್ರಿ, ಶ್ರೀವಾರಿ ಸ್ಟೆಪ್ಸು, ಆ ಅದರಲ್ಲೇ ನಾವು ಹತ್ತೋದು. ಇದೆಲ್ಲ ನಾನು ವಿಡಿಯೋ ಮಾಡ್ಕೊತಾ ಇದ್ದೀನಿ. ನನಗೆ ನೆನಪಾಗುತ್ತೆ ಅಲ್ಲ, ನಾವು ಇದೇ ರೋಡಲ್ಲೇ ಅಲ್ವಾ ಬೆಟ್ಟ ಹತ್ತುತ್ತಾ ಇದ್ದಿದ್ದು ಅಂತ. ಅದಕ್ಕೆ ನಾನು ವೀಡಿಯೋ ಮಾಡಿಕೊಂಡೆ. ಇದೆಲ್ಲ ನನಗೊಂದು ಸಲ ರಿವೈಂಡ್ ಆಯಿತು, ಓ ನಾನು ನಾವು ಹೀಗೆ ಅಲ್ವಾ ಹೋಗ್ತಾ ಇದ್ದಿದ್ದು, ಹಾಗೆ ಹೀಗೆ ಅಂತ ನಾವು ಮಾತುಗಳು ಹೇಳ್ಕೊಂಡು ನಾವು ಇದೇ ರೋಡಲ್ಲೆಲ್ಲ ಹೋಗ್ತಾ ಇದ್ದಿದ್ದು ಮೇಲಕ್ಕೆ ಅಂದ್ಬಿಟ್ಟು ನಾನು ನಮ್ಮವರೆಲ್ಲ ಮಾತಾಡ್ಕೊತಾ ಇದ್ವಿ. ತುಂಬ ಚೆನ್ನಾಗಿರುತ್ತೆ ಮೆಟ್ಲು ಹತ್ತಿದ್ರೆ. ಬಟ್ ಏನಂದರೆ ನಮ್ಮ ಜೊತೆ ಅಕ್ಕ ಬಂದಿದ್ರಲ್ಲ, ನಮ್ಮ ಹಸ್ಬೆಂಡ್ ಅವರ ಅತ್ತೆ, ಅವರು ಬಿದ್ದೋಗ್ಬಿಟ್ಟಿದ್ರು, ಕಾಲು ನಡೆಯೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ನಾವು ಮೆಟ್ಲು ಹತ್ತಿಲ್ಲ ಅಷ್ಟೇ. ಇಲ್ಲಾಂದರೆ ನಾವು ಮೆಟ್ಲು ಹತ್ಕೊಂಡೇ ಹೋಗ್ತಾ ಇದ್ದಿದ್ದು. ನಮಗೂ ಇಷ್ಟ ಮೆಟ್ಲು ಹತ್ತೋದಕ್ಕೆ. ಇನ್ನೇನು ಮಾಡೋದು, ಒಬ್ರು ಹತ್ತೋದು ಒಬ್ಬರು ಸುಮ್ಮನೆ ಇರೋದಕ್ಕೆ ಆಗೋದಿಲ್ವಲ್ಲ. ಜೊತೆಗೆ ಬಂದಮೇಲೆ ನಾವು ಜೊತೆಗೆ ಹೋಗಬೇಕು ಅಲ್ವಾ. ಅದಕ್ಕೆ ನಾವು ಬೇಡ ಬಾ ಅಕ್ಕ, ಹೋದ್ರೆ ಹೋಗಲಿ, ನಿಂಗೆ ತಗಲೈತಲ್ವ, ಹೋದರೆ ನಾವು ಡೈರೆಕ್ಟು ಬೆಟ್ಟ ಹಾಗೆ ತಿರುಮಲ ಹೊರ್ಟೋಗ್ಬಿಡೋಣ, ಬೆಟ್ಟ ಹತ್ತೋದೇನು ಬೇಡ, ನಾವೇ ಇದ್ದಿದ್ದರೆ ನಾವು ಹತ್ತುತ್ತಾ ಇದ್ವಿ ಅಂತ ಅಂದ್ಬಿಟ್ಟು ಹೇಳಿದೆ ನಾನು. ನೆಕ್ಸ್ಟು ಬರೋವಾಗ ಇಲ್ಲಿ ಆಂಜನೇಯ ಸ್ವಾಮಿ ಟೆಂಪಲ್, ಅದೇ ನಾವು ಬೆಟ್ಟ ಹತ್ತಿದ್ದು ಒಂದು ಹಾಫ್, ಇಲ್ಲಿಗೆ ಬಂದರೆ ಒಂದು ಹಾಫ್ ಆಗುತ್ತಲ್ಲ, ನಾವು ಇಲ್ಲಿ ನಿಲ್ಲಿಸ್ಬಿಟ್ಟು ನೋಡೋಣ, ದೇವ್ರನ್ನೆಲ್ಲ ಬೇಡ್ಕೊಳ್ಳೋಣ ಅಂದ್ಬಿಟ್ಟು ಕೈ ಮುಗಿಯೋಣ ಅಂದ್ಬಿಟ್ಟು ಬಂದ್ವಿ. ಎಲ್ಲ ದೇವ್ರನ್ನ ಕೈ ಮುಗಿದ್ಬಿಟ್ಟು ನಾವು ಫೋಟೋಸು, ಸೆಲ್ಫೀಸು, ವೀಡಿಯೋಸು ಎಲ್ಲ ಮಾಡಿಕೊಂಡ್ವಿ. ಅಂದರೆ ಹೋಗುವಾಗ ಇದೇನು ನಮಗೆ ಸಿಕ್ಕೋದಿಲ್ಲಲ್ಲ ಇವೆಲ್ಲ ಮಾಡೋದಕ್ಕೆ, ಅದಕ್ಕೆ ಬರೋವಾಗ ನಿಲ್ಲಿಸ್ಬಿಟ್ಟು ಹೋದ್ವಿ. ನಮಗೆ ರೂಮ್ ಏನು ಸಿಕ್ಕಿರಲಿಲ್ಲಲ್ಲ ನಾವು ಫ್ರೆಶ್ ಅಪ್ ಆಗೋದಕ್ಕೆ. ಅದಕ್ಕೆ ನಾವೇನು ಅಂದ್ಕೊಂಡ್ವಿ ಅಂದರೆ ಕಾಳಹಸ್ತಿಗೆ ಹೋಗ್ಬಿಟ್ಟು ಅಲ್ಲೇ ಸ್ನಾನ ಎಲ್ಲ ಮಾಡಿಕೊಂಡು ದೇವ್ರ ದರ್ಶನಕ್ಕೆ ಹೋಗೋಣ ಅಂದ್ಕೊಂಡ್ವಿ. ಮುಖ ತೊಳ್ಕೊಂಡು ಇನ್ನು ಅದೇ ಡ್ರೆಸ್ಸಲ್ಲೇ ಹೋದ್ವಿ, ಅಲ್ಲೋಗಿ ಸ್ನಾನ ಮಾಡೋಣ ಅಂದ್ಬಿಟ್ಟು. ಅದೇ ನಿಮ್ಗೆ ಹೇಳಿದ್ದು ನಾನು, ನಮ್ಮ ಅವತಾರ ನೋಡಿ ಏನು ಅನ್ಕೋಬೇಡ್ರಿ ಅಂದ್ಬಿಟ್ಟು. ಈ ದರ್ಶನ ಮುಗಿಯೋಷ್ಟರಲ್ಲೇ ಟೈಮ್ ಆಗಿತ್ತಲ್ಲ, ಬಂದು ಮಲ್ಕೊಂಡು ಬೇಗ ಎದ್ದು ಶಾಪಿಂಗ್ ಮಾಡಿ ಅದು ಇದೆಲ್ಲ ವ್ಲಾಗ್ ಬಂತಲ್ಲ, ವ್ಲಾಗ್ ಅಪ್ಲೋಡ್ ಆಗಿದೆ, ಯಾರು ನೋಡಿಲ್ಲ ಅವರೆಲ್ಲ ನೋಡಿ ಫ್ರೆಂಡ್ಸ್. ನಾವು ಕೆಳಗಡೆಗೆ ಬಂದುಬಿಟ್ವಿ ನೋಡಿರಿ. ಕೆಳಗಡೆ ತುಂಬ ಚೆನ್ನಾಗಿತ್ತು ಜರ್ನಿ ಮಾತ್ರ. ಏನಂದರೆ ದರ್ಶನ ಮಾತ್ರನೇ ಸ್ವಲ್ಪ ಕಷ್ಟ ಅನಿಸಿತ್ತು ನಮಗೆ. ರಿಟರ್ನ್ ಹೋಗೋಣ ಅಂದ್ಕೊಂಡ್ರೆ ಮನಸ್ಸಾಗಿಲ್ಲ, ಇಷ್ಟು ದೂರ ಬಂದು ರಿಟರ್ನ್ ಹೋಗೋದು ಹೆಂಗೆ ಅಂತ. ಅಷ್ಟೇ, ನಾವು ತಿರುಪತಿ ಯಾವಾಗ ಬಂದ್ರೂ ಅಷ್ಟೇ ನಾವು ಕಾಳಹಸ್ತಿಗೆ ಹೋಗೇ ಹೋಗಬೇಕು. ನಮಗೇನೋ ಒಂಥರ ರೂಢಿ ಆಗಿಬಿಟ್ಟಿದೆ ಕಾಳಹಸ್ತಿ ಹೋಗೋದು. ಅಲ್ಲಿ ಫಸ್ಟ್ ಒಂದು ಸಲ ಹೋಗಿದ್ವಿ, ಒಂದು ತ್ರೀ ಫೋರ್ ಇಯರ್ಸ್ ಬ್ಯಾಕ್ ಹೋಗಿದ್ದೆ. ಆಗ ನಮ್ಮ ಮಗನಿಗೆ ನಮ್ಮ ತಮ್ಮನಿಗೆ ಅಲ್ಲೆಲ್ಲ ಇದು ರಾಹು ಕೇತು ಪೂಜೆ ಮತ್ತು ಸರ್ಪದೋಷ ಪೂಜೆ ಎಲ್ಲ ಮಾಡಿಸಿದ್ವಿ ನಾವು. ಫೈವ್ ಫೈವ್ ತೌಸಂಡು ಒಬ್ಬರಿಗೆ ಕಟ್ಟಿ ಅಲ್ಲಿ ಪೂಜೆ ಮಾಡಿಸಿದ್ವಿ. ಒಂದು ಹಾಫ್ ಆನ್ ಅವರು ಇಲ್ಲ ಒನ್ ಅವರು ಪೂಜೆ ಮಾಡ್ತಾರೆ ಅಲ್ಲಿ. ಹೋಗಿ ಪೂಜೆ ಮಾಡಿಸ್ಕೊಂಡು ದ ದೇವ್ರ ದರ್ಶನ ಮಾಡಿಕೊಂಡು, ನಾವು ಆ ಟಿಕೆಟ್ ತೊಗೊಂಬಿಟ್ರೆ ಪೂಜೆ ಆದಮೇಲೆ ಅವರೇ ಕರ್ಕೊಂಡೋಗ್ತಾರೆ ದೇವರ ದರ್ಶನಕ್ಕೆಲ್ಲನೂ. ಬೇಗ ದರ್ಶನ ಮಾಡಿಸ್ಬಿಡ್ತಾರೆ. ನಾವೇ ಹೋದರೆ ಲೇಟಾಗುತ್ತೆ. ಈ ಟೈಮು ನಾವು ಏನು ಪೂಜೆ ಮಾಡಿಸಿಲ್ಲಲ್ವ, ನಾವೇ ಅಲ್ವಾ ಹೋಗಿದ್ದು, ಹಾಗಾಗಿ ನಾವೇ ಹೋಗಿದ್ದಕ್ಕೆ ಸ್ವಲ್ಪ ಲೇಟಾಯ್ತು ಅಷ್ಟೇ ದರ್ಶನ. ಹೋಗೋ ಕಾಳಹಸ್ತಿ ಹೋಗೋ ಇದು ರೋಡಲ್ಲಿ ಬರೀ ಸಿಕ್ಕಾಪಟ್ಟೆ ಬಿಸಿ, ಟೆಂಪ್ರೇಚರ್ ಅಂತೂ ತುಂಬ ಜಾಸ್ತಿ ಇದೆ. ನಮಗೆ ಆಗಲೇ ಇಲ್ಲ ಅಷ್ಟೊಂದು ಟೆಂಪ್ರೇಚರ್ಗೆ. ಒಂದು ಹತ್ರ ನಿಲ್ಲಿಸ್ಬಿಟ್ಟು ನಾವು ಐಸ್ ಕ್ರೀಮ್ ತಗೊಂಡು ತಿನ್ಕೊಂಡು ಹೋದ್ವಿ. ಹೋಗಿ ಅಲ್ಲೆಲ್ಲ ಪಾರ್ಕಿಂಗ್ ಮಾಡಬೇಕು ಅಲ್ವಾ, ಆ ಪಾರ್ಕಿಂಗ್ ಮಾಡೋ ಜಾಗದಲ್ಲಿ ಒಂದು ಪಾರ್ಕಿಂಗ್ ಅದು ಕೆರೆ ಎಲ್ಲ ಇದೆ, ಅಲ್ಲಿ ಗಲೀಜು ನೀರು ಅದು ಇದು ಎಲ್ಲ ಹೋಗುತ್ತೆ, ತುಂಬ ವಾಸನೆಲ್ಲಿ. ನನಗಂತೂ ಯಾಕೆ ಇಲ್ಲಿ ಹಾಕಿದ್ದು ಬಾ, ನಾವು ಇಲ್ಲಿ ಹಾಕೋದು ಬೇಡ, ನಾವು ಬೇರೆ ಕಡೆ ಹೋಗೋಣ. ನಮ್ಗೆ ಅದು ಯಾಕೋ ಅಲ್ಲಿ ಸೆಟ್ಟಾಗಿಲ್ಲ, ತುಂಬಾ ಗಲೀಜಿತ್ತು, ತುಂಬ ವಾಸನೆ ಬರ್ತಿತ್ತು.
ಥೂ ಇಲ್ಲೇನು ಬೇಡಪ್ಪ ಬಾ, ನಾವು ನಿಲ್ ನಿಲ್ಲಿಸ್ಬಿಟ್ಟು ಹೊರ್ಟೋದ್ವಿ ಮುಂದಕ್ಕೆ ಬಟ್ಟೆ ಎಲ್ಲ ಎತ್ಕೊಂಡು ಸ್ನಾನ ಮಾಡೋಣ ಅಂತ. ಮತ್ತು ಬರೋ ಅಲ್ಲಿ ಬಂದರೆ ದೇವಸ್ಥಾನ ಹತ್ರ ಜಾಗ ಇತ್ತು, ನೀವು ಇಲ್ಲೇ ಇರಿ ಹೋಗಿ, ನಾವು ನಾನು ಕಾರ್ ಎತ್ಕೊಂಬಂದು ಪಾರ್ಕಿಂಗ್ ಹಾಕ್ತೀನಿ, ಇಲ್ಲಿ ಚೆನ್ನಾಗಿದೆ ಅಂದರು. ಫಸ್ಟ್ ಆ ಕೆಲಸ ಮಾಡು, ಇಲ್ಲ ನನ್ನ ಅಲ್ಲಂತೂ ನಂಗೆ ಇಷ್ಟನೇ ಇಲ್ಲ, ತುಂಬ ಗಲೀಜು ವಾಸನೆ, ಥೂ ನೀರು ಕುಡಿಯೋಕ್ಕೆ ಸಹ ಅಲ್ಲಿ ಮನ್ಸು ಬರಲ್ಲ ಅಂತಂದರೆ ಸರಿ ಇರು ಎತ್ಕೊಂಬಂದು ಹಾಕ್ತೀನಿ ಅಂದ್ಬಿಟ್ಟು ಎತ್ಕೊಂಬಂದು ಹಾಕಿದ್ರು. ನಾವು ಬೇರೆ ಬಟ್ಟೆ ಖಾಲಿ ಜಾ ಬ್ಯಾಗ್ ಎತ್ಕೊಂಡು ನಮ್ಮ ನಾಲ್ಕು ಜನವು ಒಂದೊಂದು ಜೊತೆ ಬಟ್ಟೆ ಅದ್ರಲ್ಲಿ ಹಾಕ್ಕೊಂಬಿಟ್ಟು ಹೋದ್ವಿ. ಅಲ್ಲಿ ಕೆರೆ ಇದೆ, ಕೆರೆ ಹತ್ರ ಅಂದರೆ ಅಲ್ಲಿ ಗೇಟ್ ವಾಲ್ ಹಾಕಿರ್ತಾರೆ, ಒಂದು ಪೈಪ್ ಹಾಕ್ಬಿಟ್ಟು ಅಲ್ಲಿ ಗೇಟ್ ವಾಲ್ ತಿರುಗಿಸ್ಕೊಂಡು ಸ್ನಾನ ಮಾಡೋದಷ್ಟೇ. ನಾವು ರೂಮು ಗೀಮು ಏನೂ ಬೇಕಾಗಿಲ್ಲ ಅಲ್ಲಿ. ನಾವು ಹಂಗೆ ಹೋಗ್ಬಿಟ್ಟು ಅಲ್ಲೇ ಸ್ನಾನ ಮಾಡಿದ್ದು. ಅಂದರೆ ತಣ್ಣೀರಲ್ಲ, ತುಂಬ ಚೆನ್ನಾಗಿತ್ತು. ಅದು ಬೇರೆ ಕಾಲು ನೋವು ಬರ್ತಿತ್ತಲ್ಲ, ನಡೆದು ನಡೆದು ಸುಸ್ತಾಗಿಬಿಟ್ಟಿತ್ತಲ್ಲ. ಸ್ನಾನ ಮಾಡ್ಕೊತಾ ಇದ್ದೀವಿ, ನಮಗೆ ಬರೋಕ್ಕೆ ಮನಸ್ಸಿಲ್ಲ, ಇಲ್ಲೇ ಇರೋಣ ಇಲ್ಲೇ ಇರೋಣ ಅನ್ನಿಸ್ತಾ ಇತ್ತು. ನಾನು ಹಂಗೆ ಅಂದೆ, ನಮ್ಮ ಹಸ್ಬೆಂಡೇ ಬೇಗ ಬಾ ಹೋಗೋಣ ಅಂದರು. ಇಲ್ಲ ಇರು ಇನ್ನೂ ಸ್ವಲ್ಪ ಹೊತ್ತು ಇರಬೇಕು ಅಂದ್ಬಿಟ್ಟು ಅಲ್ಲಿ ಇನ್ನೂ ಸ್ವಲ್ಪ ಹೊತ್ತು ಸ್ನಾನ ಮಾಡಿಕೊಂಡು ಏನು ತುಂಬ ಎಂಜಾಯ್ ಮಾಡಿದ್ವಿ ಸ್ನಾನ ಮಾಡೋವಾಗ. ಎಲ್ಲ ರೆಡಿ ಆಗಿಬಿಟ್ಟು ಹೋದ್ವಿ. ಎಲ್ಲ ರೆಡಿಯಾಗಿ ಇನ್ನೇನು ದರ್ಶನಕ್ಕೆ ಹೋಗಿ, ಅಲ್ಲೇನು ಗೊತ್ತಾ, ನಾವು ಡೈರೆಕ್ಟು ದರ್ಶನಕ್ಕೆ ಹೊರ್ಟೋದ್ವಿ. ಕಾರ್ ಹತ್ರ ಹೋಗಿ ಸ್ಲಿಪ್ಪರ್ಸ್ ಬಿಟ್ಟು ನಮ್ಮ ಬ್ಯಾಗು ಲಗೇಜ್ ಅಲ್ಲೇನು ಇಡೋಕ್ಕೆ ಹೋಗಲಿಲ್ಲ ನಾವು. ಅದೇ ಅಲ್ಲೇ ಲಾಕರ್ಸ್ ಕೊಡ್ತಾರಲ್ಲ, ಲಾಕರಲ್ಲೇ ನಾವು ಇಡೋಣ ಅಂದ್ಬಿಟ್ಟು ಹೋದ್ವಿ. ಲಾಕರಲ್ಲಿ ಇಟ್ಬಿಟ್ಟು ಸ್ಲಿಪ್ಪರ್ಸ್ ಆಚೆ ಕಡೆ ಬಿಟ್ಟು ದೇವ್ರ ದರ್ಶನ ಎಲ್ಲ ಮಾ ಅಂದರೆ ದೇವಸ್ಥಾನ ದೊಡ್ಡದಲ್ಲ, ಇದು ತುಂಬ ದೇವಸ್ಥಾನಗಳಿದ್ದಾವೆ. ನಾವು ಎಲ್ಲ ದೇವಸ್ಥಾನಕ್ಕೂ ಹೋಗ್ಬೇಕಂತಿಲ್ಲ, ಅಲ್ಲಿಗೋದ್ರೆ ಸಾಕು, ಪ್ರತಿಯೊಂದು ದೇವ್ರನ್ನೂ ನಾವು ದರ್ಶನ ಮಾಡಿಕೊಂಡು ಬರಬಹುದು. ಅಷ್ಟು ದೇವ್ರುಗಳಿದ್ದಾವೆ, ಅಷ್ಟು ದೇವ್ರನ್ನೂ ನಾವು ದರ್ಶನ ಮಾಡಿಕೊಂಡು ಮತ್ತು ಅಲ್ಲೇ ಅಂದರೆ ಹೋಗೋವಾಗ ಮಜ್ಜಿಗೆ ಕುಡಿದ್ವಿ. ತುಂಬ ಬಿಸಿ ಅಂತ ಹೇಳಿದ್ನಲ್ಲ, ಟೆಂಪ್ರೇಚರಿಂದ ನಮಗೆ ಬಾಯೆಲ್ಲ ಒಣಗೋಗ್ಬಿಡ್ತಾಯಿತ್ತು. ದೇವ್ರ ದರ್ಶನ ಹೋಗೋಕ್ಕಿಂತ ಮುಂಚೆನೇ ಒಂದು ದೊಡ್ಡ ಗ್ಲಾಸಷ್ಟು ಮಜ್ಜಿಗೆ ಕೊಟ್ಟರು. ಮಜ್ಜಿಗೆ ಕುಡಿದ್ಬಿಟ್ಟು ಹೋಗಿ ದರ್ಶನ ಮಾಡಿಕೊಂಡು ಆಚೆ ಕಡೆ ಬರಬೇಕು, ನಮಗೆ ಗೊತ್ತಿಲ್ಲ ಹೆಂಗೆ ಬರಬೇಕು ಏನು ಅಂತ. ಅಲ್ಲೇ ಪ್ರಸಾದ ಕೊಡ್ತಾಯಿದ್ರು ದೇವ್ರದ್ದು. ಹೋಗಿ ಅಲ್ಲಿ ಕ್ಯೂ ಅಲ್ಲಿ ಹೋಗ್ತಾಯಿದ್ದೀವಿ. ಅಪ್ಪ ಹೆಂಗೆ ನೂಗ್ತಾಯಿದ್ರು ಸ್ವಾಮಿ. ನಾನಂದೆ, ಯಾಕೆ ಹೀಗೆ ಮಾಡ್ತೀರ, ಎಲ್ಲಿ ನೋಡಿದ್ರು ಹಿಂಗೆ ನೂಗ್ತೀರಾ, ಯಾಕೆ ಹಿಂದೆಯಿಂದ ಬರೋಕ್ಕಾಗೋದಿಲ್ವ, ಯಾಕೆ ಹಂಗೆ ಮಾಡ್ತಾಯಿರ್ತೀರ? ಹೇಗೋ ಕ್ಯೂ ಅಲ್ಲಿ ಹೋಗಿ ನಾವು ಪ್ರಸಾದ ಎಲ್ಲ ಈ ಪ್ರಸಾದ ಇಸ್ಕೊಂಡು ಬಂದ್ವಿ.
ಏಯ್ <laughs> ಗುಂಡುಗಡ.
తిరుపతి తిరుపతి అంటే చూపిస్తాను.
ತಿರುಪತಿ ಮುಂದೆ.
ఎట్లే వాపస్ పోవాలి, ఇంక ఎట్లా పోతాం?
అట్లే పోవాలి.
ಫ್ರೆಂಡ್ಸ್, ಇದು ಕಾಲೇಜ್ಗೆ ಹೋಗ್ಬಿಟ್ಟು ದರ್ಶನ ಎಲ್ಲ ಆಯಿತು. ಅದು ಏನು ನಾವು ವಿಡಿಯೋ ಮಾಡೋಕ್ಕಾಗಿಲ್ಲ, ಕ್ಯಾಮ್ರಾ ಏನೂ ಅಲೋ ಇರಲ್ಲ ಅಲ್ವಾ, ಅದಕ್ಕೆ ಸಿಕ್ಕಾಪಟ್ಟೆ ಬಿಸಿ ಫ್ರೆಂಡ್ಸ್ ಈ ಕಡೆ. ಅಬ್ಬಬ್ಬ, ನಮ್ಮ ಕೈಯಲ್ಲಂತೂ ತಡ್ಕೊಳಕ್ಕಾಗ್ತಾ ಇಲ್ಲ ಬಿಸಿಗೆ. ಇಷ್ಟು ಬಿಸಿ ಗೊತ್ತಾ ಈ ಕಡೆ, ಅಬ್ಬಬ್ಬ ನಮ್ಗೆ ಸಾಕು ಸಾಕಾಗೋಯ್ತು. ವಾಪಸ್ ಹೋಗ್ತಾ ಇದ್ದೀವಿ ಈಗ ಹ್ಮ್ ರಿಟರ್ನ್ ಊರಿಗೆ. ಇಷ್ಟೇ ಫ್ರೆಂಡ್ಸ್. ಅವನು ಕಾರ್ ತೋರಿಸ್ತಿದ್ದಾನೆ ನೋಡಿ, ಕಾರ್ ತೋರಿಸ್ಬೇಕಂತೆ. ಎಷ್ಟು ಕೊಡ್ಸಿದ್ರು ಒಂದೇ, ಏನು ಇಕ್ಕೊಳ್ಳಲ್ಲ, ಎಲ್ಲ ಕಿತ್ತಾಕ್ಬಿಡ್ತಾನೆ ಅವನ ಕತ್ತೆ. ಅವನು ಏನು ಇಕ್ಕೊಳ್ಳಲ್ಲ.
ಮತ್ತು ನಾನು ಹೋಗೋವಾಗ ನಿಮಗೆ ವೀಡಿಯೋ ಮಾಡ್ತಾಯಿದ್ದೀನಿ. ಅಲ್ಲಿ ಕ್ಯಾಮ್ರಾ ಅಲೋ ಇರೋದಿಲ್ವಲ್ಲ, ಅದಕ್ಕೆ ನಾವೇನು ಎತ್ಕೊಂಡು ಹೋಗಿಲ್ಲ, ಕಾರಲ್ಲಿ ಇಟ್ಬಿಟ್ಟು ಹೋಗಿದ್ವಿ. ಹೋಗಿ ಇನ್ನು ರಿಟರ್ನ್ ಜರ್ನಿ ಹೋಗ್ತಾಯಿದ್ದೀವಿ ನಾವು. ಕಾಳಹಸ್ತಿಯಿಂದ ಚಿಕ್ಕಬಳ್ಳಾಪುರ ಬರ್ತಾ, ಅದು ಬೇರೆ ಬ್ಲಾಗ್ ಬರುತ್ತೆ, ತುಂಬ ಲೆಂತಿ ಆಗುತ್ತೆ ಅಲ್ಲ. ನಾನು ಬರೀ ಕಾಳಹಸ್ತಿಗೆ ಹೋಗೋದು ಒಂದು ಸ್ವಲ್ಪ ರಿಟರ್ನ್ ಬರೋದು ತೋರಿಸ್ದೆ ಅಷ್ಟೇ ನಿಮಗೆ. ತುಂಬ ಚೆನ್ನಾಗಿತ್ತು ಒಟ್ಟಿನಲ್ಲಿ ದರ್ಶನ ಮಾತ್ರ ಚೆನ್ನಾಗಾಯಿತು. ಏನಂದರೆ ಸ್ವಲ್ಪ ಬಿಸಿ ಅಷ್ಟೇ. ನಾವಿನ್ನೂ ಕಂಚಿಗೆ ಹೋಗೋಣ ಅಂದ್ಕೊಂಡ್ವಿ. ಕಂಚಿಗೆ ಹೋಗ್ಬೇಕಾದ್ರೆ ಅದು ಸ್ವಲ್ಪ ದೂರ ಇದೆ, ಒಬ್ಬರೇ ಡ್ರೈವ್ ಮಾಡೋಕ್ಕಾಗೋದಿಲ್ವಲ್ಲ, ಅದಕ್ಕೆ ನಾವೇನು ಅಂದ್ಕೊಂಡ್ವಿ ನೆಕ್ಸ್ಟ್ ಟೈಮು ಹೋಗೋಣ ಬಿಡು, ಫಸ್ಟು ಕಂಚಿಗೆ ಹೋಗ್ಬಿಟ್ಟು ಕಂಚಿ ಒಂದು ಟೂ ಡೇಸು ಅಲ್ಲೇ ನೋಡಿಕೊಂಡು ನೆಕ್ಸ್ಟು ಕಾಳಹಸ್ತಿ ಬಂದು ನೆಕ್ಸ್ಟು ತಿರುಪತಿ ಬರೋಣ ಅಂದ್ಕೊಂಡ್ವಿ ನಾವು. ಅಂದರೆ ಕಂಚಿ ನೋಡಿದ್ದೀವಿ, ತುಂಬ ಚೆನ್ನಾಗಿದೆ. ಒಂದು ಡೇ ಫುಲ್ಲು ನೋಡ್ಬೇಕು ನಾವು. ಮಧ್ಯಾಹ್ನದ ಮೇಲೆ ಹೋದ್ವಲ್ಲ, ತುಂಬ ಚೆನ್ನ ಏನು ನೋಡೋಕ್ಕಾಗಿಲ್ಲ, ಮೇಲೆ ಮೇಲೆ ನೋಡ್ಕೊಂಡು ಬಂದುಬಿಟ್ವಿ. ನೆಕ್ಸ್ಟ್ ಟೈಮ್ ಬರೋಣ ಅಂದ್ಬಿಟ್ಟು. ಅದು ನನಗಿನ್ನೂ ಮೆಮೊರಿ ಇದೆ, ನೆನಪಾದರೆ ಸಾಕು ಖುಷಿ ಆಗುತ್ತೆ, ನಾವು ಈ ಥರ ಹೋಗಿದ್ವಿ ಅಲ್ಲ ಅಂತ. ಒಂದು ನಾವು ಒಂದು ಏಯ್ಟ್ ನೈನ್ ಇಯರ್ಸ್ ಬ್ಯಾಕ್ ಹೋಗಿದ್ದಿದ್ದು ಕಂಚಿಗೆ. ಆವಾಗಿಂದ ಇವಾಗಿನವರೆಗೂ ಹೋಗೋಕ್ಕೆ ಆಗಿಲ್ಲ ನಮಗೆ. ಈ ಟೈಮ್ ಯಾವಾಗಾದರೂ ಹೋದರೆ ಹೋಗಬೇಕು. ಹೋದಾಗ ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ. ಒಟ್ಟಿನಲ್ಲಿ ಯಾವ ದೇವಸ್ಥಾನಕ್ಕೆ ಹೋದ್ರೂ ನಮಗೆ ಕ್ಯಾಮ್ರಾ ಮಾತ್ರ ಅಲೋ ಇರೋದೇ ಇಲ್ಲ. ಹಾಗೆ ನಾವು ದರ್ಶನ ಮಾಡ್ಕೊಂಡು ಬಂದು ನೆಕ್ಸ್ಟು ನಾವು ವ್ಲಾಗ್ ಮಾಡಬೇಕಾಗುತ್ತೆ ಅಷ್ಟೇ ಅಲ್ಲ, ಏನು ಮಾಡೋಕ್ಕಾಗೋದಿಲ್ಲ, ವೀಡಿಯೋ ಅದು ಇದೆಲ್ಲ ಮಾಡ್ಕೊತಾರೆ ಅಂತ ಅವರು ಕ್ಯಾಮ್ರಾ ಅಲೋ ಇಟ್ಟೋ ಇಡೋದಿಲ್ಲ ಅಷ್ಟೇ ಫ್ರೆಂಡ್ಸ್, ಇನ್ನೇನು ಮಾಡೋದು. ಈ ಆ ಕ್ಯಾಮ್ರಾ ಅಲೋ ಇರೋ ಕಡೆ ಹೋಗ್ತೀವಿ, ವೀಡಿಯೋ ಮಾಡ್ಕೊತೀವಿ, ಬರ್ತೀವಿ. ಇಲ್ಲದೆ ಇರೋ ಕಡೆ ನಾವೇನು ಮಾಡಲ್ಲ ಅಷ್ಟೇ. ಈ ಫ್ರೆಂಡ್ಸ್ ಇಷ್ಟೇ ಬ್ಲಾಗ್. ನಿಮಗೆ ಈ ಬ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಹೊಸ ವೀಡಿಯೋದಲ್ಲಿ ಸಿಗೋಣ.